ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇಂದಿನ ದಿನ ಶಿರ್ಡಿಯಲ್ಲಿ ಇದರ ಉತ್ಸವವನ್ನು, ಅಂದರೆ ರಾಮನವಮಿಯ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದು ಕೂಡ ಬಾಬಾರವರು ಇದ್ದಾಗಿನಿಂದ ಅವರ ಆಜ್ಞೆಯನ್ನು ಪಡೆದೇ ಈ ರಾಮನವಮಿಯನ್ನು ಅಲ್ಲಿ ಆಚರಿಸಲಿಕ್ಕೆ ಶುರು ಮಾಡಿದ್ದು ಸ್ನೇಹಿತರೆ. ಇವತ್ತು ರಾಮನವಮಿ ಉತ್ಸವದಲ್ಲಿ ಭಾಗಿಯಾದವರು ಶಿರಡಿಯಿಂದ ನನಗೆ ಕೆಲವರು ಫೋನ್ ಮಾಡಿದರು. ಇಲ್ಲಿಗೆ ನಾವು ಬಂದಿದ್ದೀವಿ, ಶಿರಡಿಯ ಉತ್ಸವವನ್ನು ಎರಡು ಕಣ್ಣು ತುಂಬಿಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟೊಂದು ವಿಜೃಂಭಣೆಯಿಂದ ಬಾಬಾರವರು ವಿಜೃಂಭಿಸ್ತಾ ಇದ್ದಾರೆ, ಅದನ್ನು ನೋಡೋದೇ ನಮ್ಮ ಸೌಭಾಗ್ಯ ಅಂತೇಳಿ ಕೆಲವರು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಇದೇ ಸಂದರ್ಭದಲ್ಲಿ ನಿಮಗೆ ಒಂದು ನಿಜ ಘಟನೆಯನ್ನು ಇವತ್ತು ಕೂಡ ನಾನು ತಿಳಿಸ್ತಾ ಇದ್ದೀನಿ. ಒಂದು ಪವಾಡ, ಸಾಯಿ ಪವಾಡ. ಬಾಬಾರವರು ಹೇಳಿದಂತೆ ನನ್ನ ಪವಾಡಗಳನ್ನು, ನನ್ನ ಲೀಲೆಗಳನ್ನು ಕೇಳಿದರೆ ಸಾಕು, ಗಮನವಿಟ್ಟು ನಿನ್ನ ಪಾಪಗಳು ಪರಿಹಾರವಾಗ್ತವೆ ಅಂತೇಳಿ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ಅದೇ ಪ್ರಕಾರ ಪ್ರಕಾರ ನನಗೆ ತಿಳಿದ ಹಾಗೆ ಬಾಬಾರವರಿಗೆ ನಮ್ಮ ಬಗ್ಗೆ ಎಲ್ಲ ತಿಳಿದಿದೆ. ನಮಗೆ ಜ್ಞಾನ, ಸಂಪತ್ತು, ಹಣ, ಒಳ್ಳೆಯ ದೇಹ, ಆರೋಗ್ಯ, ಜೀವನ ಎಲ್ಲವೂ ಸಿಕ್ಕ ಮೇಲೂ ಆ ಗುರುವಿನ, ಆ ದೇವರ ಆಶೀರ್ವಾದ, ಮಾರ್ಗದರ್ಶನ ಸಿಗದೇ ಇದ್ದರೆ ಎಲ್ಲವೂ ಕೂಡ ಮಣ್ಣು ಪಾಲೆ, ಅಂದರೆ ವ್ಯರ್ಥ ಸ್ನೇಹಿತರೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು, ಅದನ್ನು ಜೀರ್ಣಿಸ್ಕೊಳ್ಬೇಕು ಅಂದರೆ ಆ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಆ ಗುರುವಿನ ಅವತಾರವೇ ಆದ ಆ ದೇವರ ಕೃಪೆ ಕೂಡ ಅಷ್ಟೇ ಅತ್ಯವಶ್ಯಕ ಸ್ನೇಹಿತರೆ. ಆ ಗುರುವಿನ ಅನುಗ್ರಹ ಆಶೀರ್ವಾದದ ಮೂಲಕವೇ ನಾವು ದೇವರ ಸಾಕ್ಷಾತ್ಕಾರವನ್ನು ಕಾಣಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ಎಲ್ಲವೂ ಇದ್ದು ಒಂದು ಕೊರತೆ ಅನ್ನೋದು ನಮ್ಮನ್ನು ಕಾಡ್ತಾನೆ ಇರುತ್ತೆ. ಎಲ್ಲವೂ ಸಿಕ್ಕರೂ ಏನೂ ಸಿಗದ ಹಾಗೆ ನಮ್ಮ ಜೀವನ ಒಂದು ವ್ಯರ್ಥತೆಯನ್ನು ಪಡ್ಕೊಳ್ಳುತ್ತೆ, ವ್ಯರ್ಥವಾಗಿ ನಶಿಸಿ ಹೋಗ್ಬಿಡುತ್ತೆ ಅಲ್ವಾ? ಬಾಬಾರವರ ಕೃಪೆ, ಅವರ ದಯೆ, ಅವರ ಕರುಣೆ, ಅವರ ಪ್ರೇಮ ನಮ್ಮ ಜೊತೆ ಎಲ್ಲಿಯವರೆಗೆ ಇರುತ್ತೋ ಅದನ್ನು ನಾವು ಸಂಪಾದನೆ ಮಾಡಿ ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ಯಾವುದೇ ಕೆಟ್ಟ ಶಕ್ತಿಯ ಪ್ರಭಾವ ಆಗಿರ್ಬೋದು, ಜನರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಅವರ ಒಳ ಸಂಚಾಗಿರ್ಬೋದು, ಯಾವುದೇ ರೀತಿ ಪರಿಣಾಮ ನಮ್ಮ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆ ಗುರುವೇ ನಮ್ಮ ಜೊತೆಗಿದ್ದಾರೆ ಅಲ್ವಾ? ಸಾಕ್ಷಾತ್ ಭಗವಂತನೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ಯಾರದ್ದಾದರೂ ಕೆಟ್ಟ ಕಣ್ಣು ಬೀಳಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಹಾಗೆ ಈ ಮಾತನ್ನು ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ನೆನ್ಪಿಟ್ಕೊಳ್ಳಿ. ಆಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ಒಂದು ಮಿಂಚಿನ ಥರ ಸಂಚಾರ ಮಾಡುತ್ತೆ. ಹಾಗಾದರೆ ಈಗ ಆ ಸತ್ಯ ಘಟನೆ ಏನು ಅಂತ ಹೇಳಿ ಕೇಳೋಣ. ಹಾಗಾದರೆ ಈಗ ಆ ಸತ್ಯ ಘಟನೆ ಏನು ಅಂತ ಹೇಳಿ ಕೇಳೋಣವಾ ಸ್ನೇಹಿತರೆ? ಸ್ನೇಹಿತರೆ, ಬಾಬಾರವರ ಭಕ್ತರ ಜೀವನದಲ್ಲಿ ಅವರನ್ನು ಯಾವ ರೀತಿಯಲ್ಲಿ ನಾವು ನಂಬ್ತೀವೋ, ಅವರ ಪಾದಗಳಲ್ಲಿ ನಾವು ಯಾವ ರೀತಿಯಾದ ದೃಢ ವಿಶ್ವಾಸವಿಟ್ಟು ಶರಣಾಗ್ತೀವೋ ಅದೇ ರೀತಿಯ ಪವಾಡ ಚಮತ್ಕಾರಗಳ ಅನುಭೂತಿಯನ್ನು ಬಾಬಾ ಹಂತ ಹಂತವಾಗಿ ಪ್ರತಿ ಕ್ಷಣವೂ ನಮಗೆ ನೀಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ದಿವ್ಯ ಅನುಭವ, ಸತ್ಯ ಘಟನೆ ಇದು. ಅಂದರೆ ಶಿರಡಿಗೆ ಮೊನ್ನೆ ಇನ್ನೂ ಒಬ್ಬರು ವೀಲ್ ಚೇರ್ ಮೇಲೆ ಹೋಗಿದ್ರಂತೆ. ಅಂದರೆ ಅವರು ಶಿರಡಿಗೆ ನಾನು ಹೋಗಲೇಬೇಕು ಅಂಥೇಳಿ ಅವರ ಆಸೆ. ಹಾಗಾಗಿ ಹೇಗೋ ಪ್ರಯತ್ನ ಪಟ್ಟು ಹೋದರು. ಹೋಗಿ ಸಮಾಧಿ ಮಂದಿರದಲ್ಲಿ ಬಾಬಾರವರ ದರ್ಶನ ಮಾಡಿದರು. ಆದರೆ ಅವರಿಗೆ ಗುರುಸ್ಥಾನ ಮತ್ತು ಮುಖ ದರ್ಶನ ಮಾಡಬೇಕು ಅಂತೇಳಿ ಆಸೆ ಇತ್ತಂತೆ. ಆದರೆ ಅಲ್ಲಿ ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ಅವರಿಗೆ ಅವಕಾಶ ಸಿಗಲಿಲ್ಲ. ಆದರೆ ಅವರು ಆ ಕ್ಷಣ ಅವರು ದ್ವಾರಕಾ ಮಂದಿರದಲ್ಲಿ ಕುಳಿತುಕೊಂಡು, ಬಾಬಾ ನಾನು ನಿನ್ನ ನೋಡಬೇಕು ಅಂತೇಳಿ ಅಲ್ಲಿಂದ ಬಂದಿದ್ದೀನಿ ಬಾಬಾ, ಯಾಕೆ ನೀವು ನನ್ನ ಮೇಲೆ ಕರುಣೆ ತೋರಿಸ್ತಾ ಇಲ್ಲ, ನನ್ನನ್ನು ಯಾಕೆ ಕರೆಸ್ಕೊಂಡ್ರಿ ಮತ್ತೆ? ನಿಮ್ಮ ಇಚ್ಛೆ ಇಲ್ಲದೆ ಇಲ್ಲಿಗೆ ಬರೋಲ್ಲ, ನಿಮ್ಮ ಇಚ್ಛೆ ಇಲ್ಲದೆ ಇಲ್ಲಿಗೆ ಯಾರೂ ಬರೋದಿಲ್ಲ ಅಂತ ಹೇಳಿ ಹೇಳ್ತೀರಲ್ವ, ಅದೇ ರೀತಿ ನಾನು ನಿಮ್ಮ ಇಚ್ಛೆ ಇದ್ದೇ ಬಂದಿದ್ದೀನಿ ಅಂದಮೇಲೆ ನನಗೆ ಯಾಕೆ ಅರ್ಧ ಬರ್ಧ ದರ್ಶನ ಕೊಡ್ತಾ ಇದ್ದೀರಾ ಅಂತ ಹೇಳಿ ತುಂಬ ಅಳ್ತಾ ಅಳ್ತಾ ಪ್ರಾರ್ಥನೆಯನ್ನು ಮಾಡಿದ್ರಂತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಏನು ಕಾರಣದಿಂದ ಇವರಿಗೆ ಅಲ್ಲಿ ಪರ್ಮಿಷನ್ ಸಿಗಲಿಲ್ಲೋ ಗೊತ್ತಿಲ್ಲ, ಆದರೆ ಇವರು ಆ ದುಃಖದಿಂದ ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ ತಕ್ಷಣ ಅಲ್ಲಿಗೆ ಒಬ್ಬರು ಪೊಲೀಸ್ನವ್ರು ಬಂದ್ರಂತೆ. ಅಂದರೆ ಅಲ್ಲಿ ಕೆಲವು ಸುತ್ತಮುತ್ತ ಏನಾದರೂ ನಡಿಬಾರ್ದು ಅಂತೇಳಿ ಪೊಲೀಸ್ನವರು ಸುತ್ತ ತಿರುಗ್ತಾನೆ ಇರ್ತಾರೆ. ಅದರಲ್ಲಿ ಒಬ್ಬರು ಬಂದು ಯಾಕೆ ಅಳ್ತಾ ಇದ್ದೀರಿ ಅಂತೇಳಿ ಕೇಳಿದ್ರಂತೆ. ಹೀಗೆ ನನ್ನ ಕಾಲು ಸರಿ ಇಲ್ಲ, ಆದರೆ ನಾನು ಬಾಬಾರವರನ್ನು ನೋಡಬೇಕು ಅಂತೇಳಿ ಬಹಳ ಆಸೆಯಿಂದ ಬಂದಿದ್ದೀನಿ, ಅವರ ಮುಖ ದರ್ಶನ ಮಾಡಬೇಕು, ಅವರ ಗುರುಸ್ಥಾನ ಬೇವಿನ ಮರದ ಹತ್ರ ಇರುವ ಪಾದುಕೆಗಳ ದರ್ಶನವನ್ನು ಮಾಡಬೇಕು ಅಂತೇಳಿ ಈ ರೀತಿಯಾಗಿ ಹೇಳಿದ್ರಂತೆ. ಅವರು ಇಷ್ಟೇನಾ, ಹಾಗಾದರೆ ಬನ್ನಿರಿ ನಾನು ಮಾಡಿಸ್ತೀನಿ ದರ್ಶನನ ಅಂತೇಳಿ. ಇವತ್ತು ಬಾಬಾರವರನ್ನ ನೀವೇನು ಬೇಕಾದರೂ ಕೇಳಿದರೂ ಕೊಡ್ತಾರೆ, ಅಷ್ಟೊಂದು ಕೃಪೆ ನಿಮ್ಮ ಮೇಲೆ ಉಂಟಾಗಿದೆ ಬಾಬಾರವ್ರದ್ದು, ನೀವು ಏನಾದರೂ ಕೇಳಿ ಇವತ್ತು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವರು ಮತ್ತೊಮ್ಮೆ ಸಮಾಧಿಯ ಮಂದಿರಕ್ಕೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಆಗ ಇವ್ರು ಹೇಳಿದ್ರಂತೆ, ನಾನು ಸಮಾಧಿಯ ಮಂದಿರದ ದರ್ಶನವನ್ನು ಮಾಡಿದ್ದೀನಿ, ನನಗೆ ಬೇಡ. ಹಾಗಾದರೆ ಅವ್ರು ಹೇಳಿದ್ರಂತೆ, ಬೇಡ ಅನ್ಬೇಡ್ರಿ, ಬಾಬಾರವರ ಕೃಪೆ ಇವತ್ತು ನಿಮ್ಮ ಮೇಲೆ ಬಹಳನೇ ಇದೆ, ಹಾಗಾಗಿ ನೀವೇನು ಕೇಳಿದ್ರು ನೀವೇನು ಕೇಳಿದ್ರು ಇವತ್ತು ಆಶೀರ್ವಾದದ ರೂಪದಲ್ಲಿ ಬಾಬಾ ಕೊಡ್ತಾರೆ, ಬಾಬಾ ಕೊಡುವ ಮನಸ್ಸು ಮಾಡಿದ್ದಾರೆ, ಹಾಗಾಗಿ ಹಾಗಾಗಿ ಇನ್ನೊಮ್ಮೆ ಸಮಾಧಿಯ ದರ್ಶನವನ್ನು ಮಾಡ್ಕೊಳ್ಳಿ ಅಂತೇಳಿ ಸಮಾಧಿ ಹತ್ರ ಕರ್ಕೊಂಡೋಗಿ ದರ್ಶನವನ್ನು ಮಾಡಿಕೊಂಡು, ಅಂದರೆ ಸ್ಪೆಷಲ್ ಎಂಟ್ರಿಯಲ್ಲಿ ದರ್ಶನ ಮಾಡಿಸಿ, ಅವರೇ ಖುದ್ದಾಗಿ ಬೇವಿನ ಮರದ ಹತ್ರ ಇರುವ ಪಾದುಕೆ ದರ್ಶನವನ್ನು ಮಾಡಿಸಿ, ಮತ್ತು ಮುಖ ದರ್ಶನದ ಹತ್ರ ಕೂರಿಸಿ ಎಷ್ಟೊತ್ತಾಗುತ್ತೋ ಅಷ್ಟು ಆರಾಮಾಗಿ ದರ್ಶನ ಮಾಡಿ ಅಂತ ಹೇಳಿ ಹೇಳಿ ದರ್ಶನ ಮಾಡಿ ಅಂತೇಳಿ ದರ್ಶನ ಮಾಡಿಸಿ ನಂತರ ಅವರನ್ನು ಹೊರಗಡೆ ಕರ್ಕೊಂಡು ಬಂದು ಕೂರಿಸಿ, ನಿಮಗೀಗ ಟೀ ಕುಡಿಯೋ ಸಮಯ ಆಗಿದೆ, ನಾನು ನಿಮಗೆ ಟೀ ತಂದು ಕೊಡ್ತೀನಿ. ಈ ಆಗ ಇವ್ರು ಹೇಳಿದ್ರಂತೆ, ಈಗಾಗಲೇ ನೀವು ನನಗೋಸ್ಕರ ತುಂಬ ಉಪಕಾರ ಮಾಡಿದ್ದೀರಾ, ಬೇಡ ನನಗೇನು ಬೇಡ, ನಾನು ಆರಾಮಾಗಿದ್ದೀನಿ, ಸಾಕು ಇಷ್ಟು ಮಾಡಿಸಿದ್ರಲ್ಲ, ತುಂಬ ಧನ್ಯವಾದಗಳು ಅಂತ ಹೇಳಿದ್ರಂತೆ. ಆಗ ಅವರು ಗದರಿಸುವ ದನಿಯಲ್ಲಿ ಹೇಳಿದ್ರಂತೆ, ಏಯ್ ಸುಮ್ಮನಿರು, ನಿನ್ನ ಆರೋಗ್ಯ ಸರಿ ಇಲ್ಲ, ನನಗೆ ಗೊತ್ತಿದೆ, ನಿನಗೀಗ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ನೀನು ಟೀ ಕುಡಿಯೋ ಸಮಯ ಕೂಡ ಇದೇ ಆಗಿದೆ, ಹಾಗಾಗಿ ನಿನಗೆ ಟೀ ಕುಡಿದ್ರೆ ಯಾವಾಗಲೂ ಸ್ವಲ್ಪ ಒತ್ತಡ ಆಗ್ತೀಯಾ, ಹಾಗಾಗಿ ನಾನೇ ನಿನಗೆ ಟೀ ತಂದು ಕೊಡ್ತೀನಿ, ನೀನೇನು ಮಾತಾಡಬೇಡ ಅಂತೇಳಿ ಗದರಿಸುವ ರೀತಿಯಲ್ಲಿ ಅವರಿಗೆ ಗದರಿಸಿ ಅವರೇ ಹೋಗಿ ಟೀ ತಂದುಕೊಟ್ಟು ಅವರಿಗೆ ಕುಡಿಸಿ ನಂತರ ಅಲ್ಲಿಂದ ಹೋದ್ರಂತೆ. ಈ ರೀತಿ ಆದಮೇಲೆ ಒಂದು ಹತ್ತು ನಿಮಿಷಗಳ ಕಾಲದ ನಂತರ ಅಲ್ಲಿಗೆ ಅದೇ ಪೊಲೀಸ್ ಬಂದ್ರಂತೆ. ಬಂದು, ನೀವೇನು ಆವಾಗಲೇ ಸಮಾಧಿ ಮಂದಿರದ ಒಳಗೆ ಕೂತ್ಕೊಂಡು ಅಳ್ತಾ ಇದ್ರಲ್ಲ, ಯಾಕೆ, ಏನಾಗಿದೆ ನಿಮ್ಮ ಪರಿಸ್ಥಿತಿ ಅಂತೇಳಿ ಕೇಳಿದ್ರಂತೆ. ಆಗ ಇವ್ರಿಗೆ ಆಶ್ಚರ್ಯ, ಇದೇನು ಹೇಳ್ತಾ ಇದ್ದೀರಾ, ನೀವೇ ತಾನೇ ಆವಾಗಲೇ ನಾನು ದ್ವಾರಕಾ ಮಂದಿರದಲ್ಲಿ ಕೂತ್ಕೊಂಡು ಅಳ್ತಾ ಇರಬೇಕಾದ್ರೆ ಬಂದು ಏನು ಅಂತ ಹೇಳಿ ಕೇಳಿ ಎಲ್ಲ ವಿಚಾರವನ್ನು ತಿಳ್ಕೊಂಡು ನನಗೆ ಮತ್ತೊಮ್ಮೆ ಬಾಬಾರವರ ಸಮಾಧಿ ಸ್ಥಳಕ್ಕೆ ಕರ್ಕೊಂಡೋಗಿ ಅವರ ದರ್ಶನ ಮಾಡಿಸಿ, ಮುಖ ದರ್ಶನ ಮಾಡಿಸಿ, ಗುರು ಪಾದುಕೆಯ ದರ್ಶನವನ್ನು ಮಾಡಿಸಿ, ಎಲ್ಲ ಗುರುಸ್ಥಾನವನ್ನು ತೋರಿಸಿ, ಎಲ್ಲ ರೀತಿಯಲ್ಲೂ ನನಗೆ ನೀವೇ ವ್ಯವಸ್ಥೆ ಮಾಡಿ ಕರ್ಕೊಂಡು ಬಂದು ಇಲ್ಲಿ ಕೂರಿಸಿ ಟೀ ಕೊಟ್ಟು ಟೀ ತಂದು ಕೊಟ್ಟು ಕುಡಿಸಿ ಈ ರೀತಿ ಎಲ್ಲ ಸಮಾಧಾನ ಮಾಡಿ ಈಗಿನ್ನೂ ಹೋಗಿದ್ದೀರಾ, ಮತ್ತೆ ಬಂದು ಮತ್ತೆ ಬಂದು ಆವಾಗಲೇ ಯಾಕೆ ಅಳ್ತಾ ಇದ್ದೀರಾ ಅಂತೇಳಿ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಅವರಿಗೆ ಕೇಳಿದ್ರಂತೆ. ಆಗ ಪೊಲೀಸಿಗೂ ಆಶ್ಚರ್ಯ ಆಶ್ಚರ್ಯ, ನಾನು ಆ ಥರ ಯಾವಾಗಲೂ ಮಾಡಲೇ ಇಲ್ಲ, ಆವಾಗಲೇ ನಾನು ನೋಡಿದ್ದೆ ನಿಮ್ಮನ್ನು ದ್ವಾರಕಾ ಮಂದಿರದಲ್ಲಿ ಅಳ್ತಾ ಕೂತಿದ್ದನ್ನು ನೋಡಿದ್ದೆ, ಹಾಗಾಗಿ ಏನು ಸಮಸ್ಯೆ ಅಂತೇಳಿ ಇವಾಗ ಕೇಳಿದೆ ಅಷ್ಟೇ.
ಅಷ್ಟು ಬಿಟ್ಟರೆ ನಾನು ನಿಮ್ಮ ಜೊತೆ ಇದನ್ನೆಲ್ಲ ಇದೆಲ್ಲ ಸಹಾಯವನ್ನು ಮಾಡೇ ಇಲ್ಲ ಅಂತ ಹೇಳಿ ಅವ್ರು ಅಂದ್ರಂತೆ. ಆಗ ಇವರಿಗೆ ದುಃಖ ತಡೀಲಿಕ್ಕಾಗದೇ ಇರೋಷ್ಟು ಅಳು ಬಂದ್ಬಿಟ್ಟಿದೆ. ಅಂದರೆ ಬಾಬಾ, ನೀವು ನನಗೋಸ್ಕರ ಇಷ್ಟೆಲ್ಲ ಸೇವೆ ಮಾಡಿದ್ರಾ, ಅದಕ್ಕೆ ನಾನು ನೀವು ಹೇಳಿದ್ದು ಬಾಬಾರವರ ಕೃಪೆ ನಿನ್ನ ಮೇಲೆ ಇವತ್ತು ತುಂಬಾ ಇದೆ, ನೀನು ಏನು ಬೇಕಾದರೂ ಕೇಳು, ಇವತ್ತೆಲ್ಲ ನೆರವೇರಿಸ್ಕೊಡ್ತೀನಿ ಅಂತ ಹೇಳಿ ಸ್ವಯಂ ನೀವೇ ಬಂದು ನನಗೆ ನಿಮ್ಮ ದರ್ಶನವನ್ನು ಮಾಡಿಸಿ ನನ್ನ ಮನಸ್ಸಿನ ಇಚ್ಛೆಯನ್ನು ಈಡೇರಿಸಿದ್ರ. ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿ ಅವರು ಈ ರೀತಿಯಾಗಿ ತಮ್ಮ ಅನುಭವವನ್ನು ಹಂಚ್ಕೊಂಡ್ರಂತೆ. ನಾನು ಯಾವಾಗಲೂ ಹೇಳ್ತೀನಿ, ಬಾಬಾರವರು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ ಸ್ನೇಹಿತರೆ. ಯಾಕಂದರೆ ಅವರು ಈ ಮೂರು ಉದ್ದೇಶಗಳಲ್ಲೇ ಜೀವಂತವಾಗಿತ್ತು, ಅಂದವಾಗಿದ್ದು. ಸಬ್ಕಾ ಮಾಲೀಕ್ ಏಕೈ, ವಿಶ್ವಗುರು ಎಲ್ಲವೂ ಅವರೇ ಆಗಿದ್ದಾರೆ ಸ್ನೇಹಿತರೆ. ರಾಜನಿಗೂ ಒಂದೇ, ರಾಜನಿಗೂ ಭಿಕ್ಷುಕನಿಗೂ ಒಂದೇ ಸ್ಥಾನಮಾನ ಸಿಗುತ್ತೆ ಅಂದರೆ ಅದು ಬಾಬಾರವರ ಪಾದಚರಣದಲ್ಲಿ ಅಂತಲೇ ನಾನು ಯಾವಾಗಲೂ ನಂಬಿದ್ದೀನಿ. ಹಾಗಾಗಿ ಯಾವುದೇ ರೀತಿಯಲ್ಲೂ ಅಲ್ಲಿ ಭೇದ ಭಾವ ಅನ್ನೋದಿಲ್ಲ. ಅಂದರೆ ಬಾಬಾರವರ ದೃಷ್ಟಿಯಲ್ಲಿ ಅದು ಯಾವಾಗಲೂ ಇಲ್ಲ, ಎಲ್ಲರೂ ಅವರ ದೃಷ್ಟಿಯಲ್ಲಿ ಒಂದೇ, ಗುರುವಿನ ದೃಷ್ಟಿಯಲ್ಲಿ ಎಲ್ಲರೂ ಸರಿಸಮಾನರೇ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇದೆಂತಹದ್ದೊಂದು ಅದ್ಭುತ ಘಟನೆ ಇಲ್ಲ, ಇದು ಇವತ್ತಿರೋದಲ್ಲ. ಹಿಂದೆ ಒಂದ್ಸರಿ ನಾನು ಒಬ್ಬರು ಘಟನೆಯನ್ನು ವಿವರಿಸಿದ್ದೆ. ಅವರಿಗೂ ಕೂಡ ಸರದಿ ಸಾಲಿನಲ್ಲಿ ನಿಂತಾಗ ಆ ಪೇಡ ಹಂಚ್ತಾ ಇದ್ರಲ್ಲ, ಆ ಪೇಡವನ್ನು ಮರ್ತು ಬಂದ್ಬಿಟ್ಟಿದ್ರಂತೆ. ಹೊರಗಡೆ ಎಲ್ಲರ ಕೈಲೂ ಪೇಡ ನೋಡಿ ಇದೆಲ್ಲಿ ಸಿಕ್ತು ಅಂತ ಕೇಳಿದಾಗ ಸಮಾಧಿ ಮಂದಿರಕ್ಕೆ ಬಾಬಾರವರ ದರ್ಶನಕ್ಕೆ ಹೋಗ್ತೀವಲ್ವ, ಆ ಕ್ಯೂ ಅಲ್ಲಿ ಕೊಡ್ತಾ ಇದ್ರು. ಅಯ್ಯೋ ನನಗೆ ಸಿಗಲೇ ಇಲ್ಲ ಅಂತೇಳಿ ಹೊರಗಡೆ ನಿಂತು, ಬಾಬಾ ನನಗೂ ಪೇಡ ತಿನ್ನಬೇಕು ಅಂತೇಳಿ ತುಂಬ ಆಸೆ ಆಗ್ತಾಯಿದೆ, ನಿಮ್ಮ ಪ್ರಸಾದ ನನಗೆ ಸಿಗಲೇ ಇಲ್ಲಲ್ಲ, ನಾನು ಎಷ್ಟು ಪಾಪಿಷ್ಟೇ ಇರ್ಬೋದು ಬಾಬಾ, ಛೇ ಎಂಥ ಕೆಲಸ ಆಗ್ಬಿಡ್ತಲ್ಲ ಅಂತೇಳಿ ಅಂದ್ಕೊಳ್ತಿದ್ದಾಗೆ ಒಬ್ಬ ಸೆಕ್ಯೂರಿಟಿ ಬಂದು ಅಮ್ಮ ತಗೊಳ್ಳಿ ಅಂತೇಳಿ ಎರಡು ಪೇಡವನ್ನು ಒಬ್ಬರ ಕೈಲಿ ಕೊಟ್ಟೋಗಿದ್ದ ಸ್ನೇಹಿತರು. ಅವರು ಕೂಡ ತಮ್ಮ ಅನುಭವವನ್ನು ಇದೇ ರೀತಿ ಹಂಚ್ಕೊಂಡಿದ್ರು. ಬಾಬಾರವರ ವಿಚಾರಕ್ಕೆ ಬಂದರೆ ಇಂಥ ಪವಾಡ ನಡೆಯೋದಿಲ್ಲ ಅಂತಲ್ಲ, ಆದರೆ ಅವರ ಪಾದಗಳಲ್ಲಿ ನಾವು ಎಷ್ಟು ದೃಢವಾದ ವಿಶ್ವಾಸವನ್ನು ಇಟ್ಟು ಶರಣಾಗ್ತೀವಿ ಅನ್ನೋದ್ರ ಮೇಲೆ ಅವರ ಲೀಲೆಗಳನ್ನ, ಚಮತ್ಕಾರಗಳನ್ನು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ನನ್ನ ಜೀವನದಲ್ಲಂತೂ ಅದೆಂತೆಂಥ ಅದ್ಭುತಗಳು ಈ ಕ್ಷಣದವರೆಗೂ ನಡೀತಾ ಇದ್ದಾವೆ ಅಂದರೆ ಅದು ನನಗೆ ಕಣ್ಣಿಗೆ ಕಟ್ಟಿದಂಥ ಇದೆ ಅಂತ ಹೇಳಿದರೂ ತಪ್ಪಾಗಲಾರ್ದು. ಯಾಕಂದರೆ ಅಂತಂಥ ಅದ್ಭುತ ಪವಾಡಗಳನ್ನು ಬಾಬಾ ನಮ್ಮ ಜೀವನದಲ್ಲಿ ಈ ಕ್ಷಣದವರೆಗೂ ನಡೆಸ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ, ಈ ರೀತಿಯಾಗಿ ಅವರು ನನಗೆ ಭರವಸೆಯಾಗಿ ನಿಂತಿರೋದಕ್ಕೆ ನಾನು ಈ ರೀತಿಯಾಗಿ ಎಲ್ಲವನ್ನ ನಿಭಾಯಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಸ್ನೇಹಿತರೆ. ನೀವು ಕೂಡ ಬಾಬಾರವರಲ್ಲಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ಯಾವುದಕ್ಕೂ ಚಿಂತಿಸಬೇಡ್ರಿ. ಬಾಬಾರವರ ಪಾದಗಳಿಗೆ ಆ ಚಿಂತೆಗಳನ್ನೆಲ್ಲ ಸಮರ್ಪಣೆ ಮಾಡಿ ಶರಣಾಗಿಸಿ ನೀವು ಅವರ ಚಿಂತನೆ ಮಾಡ್ತಾ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸ ಮಾಡಿ. ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ, ಚಮತ್ಕಾರ, ಲೀಲೆ ಎಲ್ಲವೂ ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರುವಾಗ್ತವೆ. ಅವರಿರುವ ಅನುಭವ ನಿಮಗುಂಟಾಗತ್ತೆ. ಹಾಗೆ ನಾವು ಶಿರಡಿಗೆ ಯಾವುದೇ ಕಾರಣಕ್ಕೂ ನಾವು ಹೋಗ್ತೀವಿ ಅಂದರೆ ಹೋಗೋಕ್ಕಾಗೋದಿಲ್ಲ. ಅವ್ರ ಇಚ್ಛೆ ಇದ್ದರೆ ಅವ್ರು ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ. ನಾವು ಬೇಡ ಅಂದ್ರೂ ಅವ್ರ ಸನ್ನಿಧಾನದಲ್ಲಿ ನಾವು ಇರ್ತೀವಿ ಸ್ನೇಹಿತರೆ. ಅಷ್ಟೊಂದು ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಈ ಮಾಹಿತಿ, ಈ ಕತೆ, ಈ ಸತ್ಯ ಘಟನೆ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಈ ರೀತಿಯ ಅದ್ಭುತ ಪವಾಡ, ಲೀಲೆ ಏನಾದರೂ ಆಗಿದೆ, ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ ಅಂದರೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಆಸೆ ನಿಮಗಿದ್ರೆ ರೆಕಾರ್ಡ್ ಮಾಡಿ ಹಾಗೆ ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ. ನಿಮ್ಮ ನಂಬರನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ತಗೊಂಡು ನಿಮಗೆ ಫೋನ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ವಾಯ್ಸ್ ರೆಕಾರ್ಡ್ ನಿಮ್ಮ ಧ್ವನಿಯಲ್ಲೇ ಇರಬೇಕು. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.